ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಭೀಮನ ಅಮಾವಾಸ್ಯೆ ಅಮಾವಾಸ್ಯೆ ಬರ್ತಾ ಇದೆ. ಅದರಲ್ಲೂ ಶ್ರೇಷ್ಠ ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಅಂದರೆ ತುಂಬ ಜನಕ್ಕೆ ಇದು ಒಂದು ರೀತಿ ಹಬ್ಬದ ರೀತಿಯೇ, ಹಬ್ಬನೇ ಅಂತ ಹೇಳ್ಕೊಳ್ಬೋದು. ಯಾಕಂದರೆ ಎಲ್ಲ ಮನೆ ಹೆಂಗಸ್ರಿಗೂ ಈ ಒಂದು ಭೀಮನ ಅಮಾವಾಸ್ಯೆ ದಿನ ಅವರ ಒಂದು ಗಂಡನ ಶ್ರೇಯಸ್ಸಿಗಾಗಿ ಮಾಡುವಂಥ ಒಂದು ಪೂಜೆ ಭೀಮನ ಅಮಾವಾಸ್ಯೆ ಆಗಿರುತ್ತೆ. ಈ ಭೀಮನ ಅಮಾವಾಸ್ಯೆಯಲ್ಲಿ ತುಂಬ, ಯಾಕಂದರೆ ಎಲ್ಲ ಮದುವೆ ಆಗಿರೋ ಹೆಂಗಸರು, ವಿವಾಹಿತ ಮಹಿಳೆಯರು, ವಿವಾಹ ವಿವಾಹ ಆಗದೇ ಇರೋವಂಥ ಮಹಿಳೆಯರು ಎಲ್ಲರೂ ಕೂಡ ಅವರ ಒಂದು ಈ ಮದುವೆ ಆಗಿರೋರು ಅವರ ಒಂದು ಗಂಡನ ಶ್ರೇಯಸ್ಸು ಮತ್ತು ಅವರ ಒಂದು ಒಳಿತು ಮತ್ತು ಅವರ ಒಂದು ಆಯಸ್ಸು, ಇದಕ್ಕೋಸ್ಕರ ಅಭಿವೃದ್ಧಿ, ಇದಕ್ಕೋಸ್ಕರ ಗಂಡನನ್ನು ಪೂಜೆ ಮಾಡಿದ್ರೆ ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು ನನಗೆ ಭೀಮನಂಥ ಗಂಡ ಸಿಗಲಿ, ಅಂದರೆ ಒಳ್ಳೆಯ ಒಂದು ಗಂಡ ಸಿಗಲಿ, ನನಗೆ ಬರೋ ಗಂಡ. ಯಾಕಂದರೆ ಎಲ್ರಿಗೂ ಕನಸು ಅನ್ನೋದು ತುಂಬ ಇರುತ್ತೆ ಮದುವೆ ಆಗೋ ಹೆಣ್ಮಕ್ಳಿಗೆ. ಹಾಗಾಗಿ ಅವರು ಹೆಚ್ಚಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಹಬ್ಬನ ಆಚರಿಸ್ತಾರೆ ಅಂತ ಹೇಳ್ಬೋದು. ಈ ಹಬ್ಬದ ಮೂಲ, ಈ ಹಬ್ಬ ಬಂದು ಮುಖ್ಯವಾಗಿ ಸಿಂಹರಾಶಿ, ಸಿಂಹರಾಶಿ ಪೂ ಪುಬ್ಬ ನಕ್ಷತ್ರದಲ್ಲಿ ಹಬ್ಬ ಬಂದಿರುತ್ತೆ. ಸೊ ಈ ಭೀಮನ ಅಮಾವಾಸ್ಯೆ ಈ ಹಬ್ಬದಲ್ಲಿ ಮುಖ್ಯವಾಗಿ ಶಿವ ಪಾರ್ವತಿಯರನ್ನ ತುಂಬ ಆರಾಧಿಸ್ತೀವಿ. ಯಾಕಂದರೆ ಇದು ಅವರ ಒಂದು ವಿವಾಹದ ದಿನ ಅಂತಲೇ ಹೇಳ್ಬೋದು. ಪುರಾಣಗಳಲ್ಲಿ ಶಿವ ಪಾರ್ವತಿಯರ ಒಂದು ವಿವಾಹವಾದ ಒಂದು ದಿನ ಅಂತ ಹೇಳ್ತೀವಿ. ಸೊ ಈ ಒಂದು ದಿನವನ್ನ ಭೀಮನ ಅಮಾವಾಸ್ಯೆ ಅಂದರೆ ಪಾರ್ವತಿ ಶಿವನನ್ನ ಒಲಿಸ್ಕೊಂಡು ತುಂಬ ವರ್ಷಗಳ ತಪಸ್ ಮಾಡಿ ಕಾಯ್ದು ಮದುವೆ ಆಗಿರುವಂಥ ಒಂದು ದಿನ. ಹಾಗಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳು ಈ ಮ ಅವರ ಗಂಡನ ಶ್ರೇಯಸ್ಸು, ಅಭಿವೃದ್ಧಿ, ಆಯಸ್ಸಿಗಾಗಿ ಮಾಡ್ತಾರೆ. ಅದೇ ಮದುವೆ ಆಗದೇ ಇರೋ ಹೆಣ್ಮಕ್ಳು ಅವರ ಸಿಕ್ಕುವಂಥ ಒಂದು ಅವರ ವಿವಾಹ ಜೀವನ ಚೆನ್ನಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾರೆ. ಅದಕ್ಕಾಗಿ ಈ ಅಮಾವಾಸ್ಯೆಯಂದು ಮುಖ್ಯವಾಗಿ ಮದುವೆ ಆಗಿರೋರು ಏನಪ್ಪ ಮಾಡಬೇಕು ಅಂತಂದರೆ, ನೋಡಿ, ಮೊದಲು ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಕೊಳ್ಬೇಕು. ಮನೆ ದೇವ್ರಿಗೆ ಪೂಜೆ ಮಾಡಿ ನಿಮ್ಮ ಮನೆಯ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಿಮ್ಮ ಒಂದು ಪತಿಯ ಒಂದು ಪೂಜೆ ಮಾಡಬೇಕಾಗುತ್ತೆ. ಯಾಕಂದರೆ ವರ್ಷಕ್ಕೆ ಒಂದು ಸತಿ ಹೆಣ್ಣು ಮಕ್ಕಳು ಅವರ ಗಂಡಂದಿರಿಗೆ ಪೂಜೆ ಮಾಡುವಂಥ ದಿನ ಇದಾಗಿರುತ್ತೆ. ಹಾಗಾಗಿ ಆ ಹೇಗಪ್ಪ ಅಂತಂದರೆ ನೋಡಿ, ಭಕ್ತಿಯಿಂದ ದೇವ್ರನ್ನ ನೆನೆಸ್ಕೊಂಡು ಒಂದು ದೀಪವನ್ನು ಹಚ್ಚಿ ನಿಮ್ಮ ಒಂದು ನಿಮ್ಮ ಯಜಮಾನ್ರನ್ನ ಕೂರಿಸಿ, ಅವ್ರನ್ನ ಒಂದು ಮಣೆ ಮೇಲೆ ಕೂರಿಸಿ, ಅವರ ಹಣೆಗೆ ತಿಲಕವನ್ನು ಇಟ್ಟು, ಹಾಗೆ ಅವರ ಒಂದು ಕಾಲನ್ನು ಕಾಲು ತೊಳೆದು ಮತ್ತು ಆ ಕಾಲಿಗೆ ಅರಿಶಿನ, ಕುಂಕುಮ, ಗಂಧವನ್ನು, ಹೂವನ್ನು ಹಾಕಿ ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮತ್ತು ಹಣ್ಣೆಲ್ಲ ಇಡಬೇಕಾಗುತ್ತೆ. ಹಣ್ಣು ಇಡದೇ ಇದ್ರೂ ಪರವಾಗಿಲ್ಲ, ಆದರೆ ಈ ಗೌರಿ ದಾರ ಅಂತ ಬರುತ್ತೆ. ಈ ಗೌರಿಯ ಒಂಬತ್ತು ಗಂಟಿರುವ ದಾರಕ್ಕೆ ಒಂದು ಹೂವನ್ನು ಕಟ್ಟಿ ನಿಮ್ಮ ಗಂಡನಿಗೆ ಪಾದಪೂಜೆ ಮಾಡಿ ಅವ್ರನ್ನ ಅವ್ರ ಅವ್ರ ಹತ್ರ ಆಶೀರ್ವಾದ ಪಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಎಲ್ರಿಗೂ ನಿಮ್ಮ ನಿಮ್ಮ ಗಂಡಂದಿರು ನಿಮಗಿಂತ ವಯಸ್ಸಲ್ಲಿ ಹೆಚ್ಚಾಗಿರ್ತಾರೆ. ಯಾಕಂದರೆ ನೀವು ಅವರ ಆಯಸ್ಸು, ಅಭಿವೃದ್ಧಿ, ಶ್ರೇಯಸ್ಸು ಕೋರಿ ಪೂಜೆ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡಾಗ ಅವರು ಕೂಡ ನಿಮಗೆ ಸುಮಂಗಲಿಯಾಗಿರುವಂಥ ಆಶೀರ್ವಾದ ಮಾಡಬೇಕಾಗುತ್ತೆ. ಅವರ ಆಶೀರ್ವಾದವನ್ನು ಕೂಡ ನೀವು ಪಡ್ಕೊಳ್ತೀರಾ. ಹಾಗಾಗಿ ಈ ಹಬ್ಬ ಮುಖ್ಯವಾಗಿ ಒಂದು ಗಂಡ ಹೆಂಡತಿಯರ ಹಬ್ಬ ಅಂತಾನೆ ಹೇಳ್ಬೋದು, ಅವರ ಒಂದು ಬಾಂಧವ್ಯದ ಹಬ್ಬ ಅಂತ ಕೂಡ ಹೇಳ್ಬೋದು. ಹಾಗೆ ಪೂಜೆ ಆದ್ಮೇಲೆ ಇವಾಗ ಏನಾಗುತ್ತೆ, ಹೆಂಡತಿ ಅಷ್ಟು ಚೆನ್ನಾಗಿ ಗಂಡನನ್ನ ಪೂಜೆ ಮಾಡಿ ಎಲ್ಲ ಅವ್ರಿಗೆ ಏನ್ ಬೇಕೋ ಅದನ್ನ ಕಾಲು ತೊಳೆದು ಪೂಜೆ ಮಾಡಿ ಅಷ್ಟು ಬೇಡ್ಕೊಳ್ತಾರೆ ದೇವ್ರ ಹತ್ರ, ನನ್ನ ಗಂಡ ಭೀಮ್ನಂಗಿರ್ಲಪ್ಪ, ಅವ್ರಿಗೆ ಆರೋಗ್ಯ ಆಯಸ್ಸು ತುಂಬಾ ಚೆನ್ನಾಗಿಟ್ಟಿರ್ಲಪ್ಪ ಅಂತ ಬೇಡ್ಕೊಂಡು ದೇವ್ರನ್ನ ಬೇಡ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಗಂಡನ ಒಂದು ಶ್ರೇಯಸ್ಸನ್ನ ಕೊಡ್ತಾರೆ. ಅದೇ ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂತ ಹೆಂಡತಿಗೆ ಏನಾದ್ರೂ ಒಂದು ಪುಟ್ಟ ಕಾಣಿಕೆಯನ್ನು ಕೊಡ್ಬೇಕಲ್ವಾ. ಸೊ ಈ ಪುಟ್ಟ ಕಾಣಿಕೆಯಲ್ಲಿ ಏನಾದ್ರೂ ಒಂದು ಆ ನಿಮ್ಮ, ಯಾಕಂದ್ರೆ ಇದು ಸೂರ್ಯನಿಗೆ ಸಂಬಂಧಪಟ್ಟಿರೋದು, ಸಿಂಹ ರಾಶಿಯಲ್ಲಿ ಬಂದಿರೋದ್ರಿಂದ, ಇವತ್ತು ಸೂರ್ಯನ ಒಂದು ರಾಶಿಯಲ್ಲಿ ಬಂದಿರೋದ್ರಿಂದ, ರಾಶಿಯಾಧಿಪತಿ ಸೂರ್ಯನೇ ಆಗಿರೋದ್ರಿಂದ ಯಾವಾಗಲೂ ಮನೆ ಬೆಳಗ್ತಾ ಇರಲಿ, ಸೂರ್ಯನಂತೆ ಪ್ರಕಾಶಮಾನವಾಗಿರಲಿ ಅಂತ ತಿಳ್ಕೊಂಡು ಅವರ ಒಂದು ಬಾಂಧವ್ಯಕ್ಕೆ, ಅವರ ಬಾಂಧವ್ಯ ಗಟ್ಟಿಯಾಗಿರೋದಕ್ಕೆ, ಗಂಡ ಹೆಂಡತಿಯ ಬಾಂಧವ್ಯ ಗಟ್ಟಿಯಾಗಿರೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಒಂದು ರಿಲೇಶನ್ಶಿಪ್ ಒಂದು ಸ್ಟೋನ್ ಆಗಿರ್ಬೋದು, ಅಥವಾ ಆ ಸ್ಟೋನಿನಲ್ಲಿ ಯಾವುದೇ ರೀತಿಯಾಗಿರ್ಬೋದು, ನಿಮಗೆ ಬೇಕಾಗಿರುವಂಥ ಒಂದು ಸಣ್ಣ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ದೊಡ್ಡ ಮಟ್ಟದ ನಿಮ್ಮ ಶಕ್ತಿಯ ಅನುಸಾರವಾಗಿ ಅದನ್ನು ಕೊಟ್ರಿ, ಕೊಟ್ಟಾಗ ನಿಮ್ಮ ಹೆಂಡತಿಗೆ ತುಂಬ ಖುಷಿಯಾಗುತ್ತೆ. ಆ ಒಂದು ಗಿಫ್ಟ್ ಮೂಲಕ, ಕಾಣಿಕೆ ಮುಖಾಂತರ ನಿಮ್ಮ ಹೆಂಡತಿಗೆ ಕೊಡಿ. ಚಿನ್ನ, ಬೆಳ್ಳಿ, ದುಡ್ಡು ಎಲ್ಲ ಕೊಡಿಸಿರ್ತೀರ ನೀವು. ಆದರೆ ಇವತ್ತಿನ ದಿನ ನಿಮ್ಮ ಬಾಂಧವ್ಯ ಹೆಚ್ಚಾಗೋದಕ್ಕೆ, ನಿಮ್ಮ ರಿಲೇಷನ್ಶಿಪ್ ಗಟ್ಟಿಯಾಗೋದಕ್ಕೆ, ನಿಮ್ಮಲ್ಲಿ ಏನೇ ಮನಸ್ತಾಪ ಇರಲಿ, ಗಂಡ ಹೆಂಡತಿ ನಡುವೆ ಏನೇ ಮನಸ್ತಾಪ ಇರಲಿ, ಈ ಒಂದು ದಿನ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮಗೆ ಬೇಕಾಗಿರೋಂಥ ನಿಮ್ಮ ರಿಲೇಷನ್ಶಿಪ್ ಸ್ಟೋನನ್ನು ತಗೊಳ್ಳಿ. ಯಾಕಂದರೆ ಇದು ಒಂದು ಬಾಂಧವ್ಯದ ಒಂದು ಹಬ್ಬನೇ ಅಂತ ಹೇಳ್ಬೋದು. ಜೊತೆಗೆ ಅದನ್ನು ನಿಮ್ಮ ಹೆಂಡತಿಗೆ ಕೊಟ್ಟಾಗ ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಈ ವರ್ಷಕ್ಕೆ ಒಂದು ಸತಿ ನೀವೇನೆಲ್ಲ ಹೆಣ್ ಯಾಕಂದರೆ ನಿಮ್ಮ ಹೆಂಡತಿಗೆ ನೀವು ಕೊಡ್ತಾನೇ ಇರ್ತೀರಾ, ಏನಾದರೂ ಒಂದು ಗಿಫ್ಟ್ ಕೊಡಿಸ್ತಾನೆ ಇರ್ತೀರಾ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಸಣ್ಣ ಈ ಒಂದು ಗಿಫ್ಟನ್ನು ಮಾಡಿ ನೋಡಿ, ಅದನ್ನ ಇಟ್ಕೊಳ್ಳಿ. ಹಾಗೆ ಈ ಒಂದು ಹಬ್ಬ ಗಂಡ ಹೆಂಡತಿಗೆ ಮಾತ್ರ ಅಲ್ಲ, ಇದು ಮುಖ್ಯವಾಗಿ ಬಾಂಧವ್ಯಕ್ಕೆ ಅಂತ ಬಂದಿರುವಂಥ ಒಂದು ಅಮಾವಾಸ್ಯೆ ಹಬ್ಬ ಆಗಿರುತ್ತೆ. ಈ ಹಬ್ಬದಲ್ಲಿ ಅಣ್ಣ ತಮ್ಮಂದಿರ ಬಾಂಧವ್ಯ, ಅಕ್ಕ ತಂಗಿಯರ ಬಾಂಧವ್ಯ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಅವ್ರಿಗೂ ಕೂಡ ಏನಾದರೂ ಒಂದು ಕಾಣಿಕೆಯನ್ನು ಕೊಡಿ ಅಂತ ಹೇಳ್ತೀನಿ, ಅವ್ರನ್ನ ಇವತ್ತು ಮಾತಾಡಿಸಿ ಅಂತ ಹೇಳ್ತೀನಿ. ಹಾಗೆ ಮುಖ್ಯವಾಗಿ ನೀವು ಏನಾದರೂ ದಾನ ಮಾಡಬೇಕು ಅಂದರೆ ಗೋಧಿಗೆ ಸಂಬಂಧಪಟ್ಟಂತಹ ದಾನ, ಆ ದಾನ ಗೋಧಿಯ ರೂಪದಲ್ಲಿರಬೇಕು, ಇದರ ಅಲ್ಲಿಂದ ಅದರಿಂದ ಏನಾದರೂ ಸಿಹಿ ಆಗಿರಬೇಕು. ಇದನ್ನು ಯಾರಿಗಾದ್ರೂ ಬಡವರಿಗೆ ಅದನ್ನು ಕೊಡ್ಬೋದು, ಅಥವಾ ಗೋಧಿಯನ್ನೇ ಕೂಡ ನೀವು ಅದನ್ನು ದಾನವಾಗಿ ಯಾರಿಗಾದ್ರೂ ಕೊಡ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಸಿಂಹ ರಾಶಿಯಲ್ಲಿ ಬಂದಿರೋದ್ರಿಂದ ಗೋಧಿ ದಾನ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಹಾಗೆ ಶಿವ ಪಾರ್ವತಿಯವರನ್ನ ಅತಿ ಹೆಚ್ಚು ಆರಾಧಿಸಿ ಆರಾಧಿಸಿ ಈ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಮುಖ್ಯವಾಗಿ ಇದು ಒಂದು ವಿವಾಹದ ಒಂದು ಬಾಂಧವ್ಯದ ಹಬ್ಬ ಆಗಿರುತ್ತೆ. ಎಷ್ಟೋ ಹೆಣ್ಣುಮಕ್ಳು ಪಾಪ ಈ ಆಷಾಢ ಮಾಸದಲ್ಲಿ ಎಲ್ಲರೂ ತವ್ರ ಮನೆಗೆ ಹೋಗಿರ್ತಾರೆ. ಈ ಹಬ್ಬದ ದಿನ ಒಟ್ಟಿಗೆ ಆಗ್ತಾರೆ, ಗಂಡ ಹೆಂಡತಿ ಒಟ್ಟಿಗೆ ಸೇರೋಂಥ ಕೂಡ ಸಮಯ ಇದಾಗಿರುತ್ತೆ. ಹಾಗಾಗಿ ತುಂಬ ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಆಚರಿಸಿ ಎಲ್ಲ ಗಂಡಂದಿರಿಗೂ ಅವರ ಹೆಂಡತಿ ಅವರ ಹೆಂಡತಿಯರಿಂದ ಒಂದು ಒಳ್ಳೆ ಪೂಜಾ ಪೂಜೆ ಅದರ ವಿಧಾನ ಎಲ್ಲವನ್ನು ಕೂಡ ಇವಾಗ ನಾನು ಏನು ಹೇಳಿದೆ ಆ ರೀತಿ ಒಂದು ಸಿಂಪಲಾಗಿ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿ ನಿಮ್ಮ ಗಂಡಂದಿರಿಗೆ. ಹಾಗೆ ವಿವಾಹ ಆಗದೇ ಇರುವಂಥ ಹೆಣ್ಮಕ್ಳು, ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಶಿವ ಪಾರ್ವತಿಯನ್ನ ಭಕ್ತಿಯಿಂದ ಬೇಡ್ಕೊಳ್ಳಿ. ನನಗೂ ಶಿವ ಪಾರ್ವತಿ ಹೇಗೆ ತಪಸ್ ಮಾಡಿ ಶಿವನನ್ನು ಪಡ್ಕೊಂಡ್ರೋ ಹಾಗೆ ನೀವು ಕೂಡ ನಿಮ್ಮ ಒಂದು ಭಕ್ತಿ ಪೂಜೆಯಿಂದ ಶಿವನನ್ನ ಶಿವನ್ ಥರನೇ ನನಗೆ ಗಂಡ ಸಿಕ್ಲಪ್ಪ, ಭೀಮನ್ ಥರ ಗಂಡ ಸಿಕ್ಲಪ್ಪ ಅಂತ ಕೇಳ್ಕೊಂಡು ನೀವು ಶಿವನನ್ನ ಬಿಲ್ವ ಪತ್ರೆಯಿಂದ ಪೂಜೆ ಮಾಡಿ ಆರಾಧಿಸಿ ಅಂತ ಹೇಳ್ತೀನಿ. ಸೊ ನೀವು ಒಂದು ಎಕ್ಕದ ಹೂವು, ಬಿಳಿ ಎಕ್ಕದ ಹೂವನ್ನು ಕೂಡ ದೇವ್ರಿಗೆ ಅರ್ಪಿಸಿ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗಿರುತ್ತೆ ಇವತ್ತು. ಯಾಕಂದರೆ ಇವತ್ತಿನ ಒಂದು ಹಬ್ಬಕ್ಕೆ ಶ್ರೇಷ್ಠವಾದ ಹೂವು ಕೂಡ ಅದೇ ಆಗಿರುತ್ತೆ. ಹಾಗಾಗಿ ಎಲ್ರಿಗೂ ಹೇಳೋದು ಇದು ಒಂದೇ, ಈ ಭೀಮನ ಅಮಾವಾಸ್ಯೆ ದಿನ ತುಂಬ ಖುಷಿ ಖುಷಿಯಾಗಿ ತುಂಬ ದೂರ ಇರೋ ಗಂಡ ಹೆಂಡತಿ ಕೂಡ ಹತ್ರ ಆಗ್ತೀರಾ, ಹತ್ರ ಹಾ ಹತ್ರ ಆಗಿ ಹಾಗೆ ಮದುವೆ ಆಗದೆ ಇರೋರು ಕೂಡ ಬೇಡ್ಕೊಳ್ಳಿ ದೇವ್ರನ್ನ ಅಂತ ಹೇಳ್ತಾ ಈ ಪೂಜೆಯನ್ನ ಈ ಪೂಜೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ವೀಕ್ಷಕರೇ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ಅದರ ವಿಧಿ ವಿಧಾನಗಳನ್ನು ಹೇಳ್ತಾ ಹೋಗ್ತೀನಿ. ಧನ್ಯವಾದ ವೀಕ್ಷಕರೇ.